ನಮಃ. ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ಇಂದಿನ ದಿವಸ ವಿಶ್ವವಸು ನಾಮ ಸಂವತ್ಸರದ ಭಾದ್ರಪದ ಮಾಸದಲ್ಲಿ ಬರ್ತಕ್ಕಂಥ ಶುದ್ಧ ಪೌರ್ಣಮಿ ಭಾನುವಾರ 7ನೇ ತಾರೀಕು ಗ್ರಹಣದ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಂದಿನ ದಿವಸ ಅಲ್ಲಿ ಗ್ರಹಣ ಶತಭಿಷ ನಕ್ಷತ್ರದಲ್ಲಿ ಗೋಚರಿಸುತ್ತೆ. ಭದ್ರಯೋಗ, ಭದ್ರಕರಣದ ದಿವಸ ಶೂಲಕರಣ ಇರುತ್ತೆ ಅವತ್ತಿನ ದಿವಸ. ಈ ಗ್ರಹಣ ಶತಭಿಷ ನಕ್ಷತ್ರದಲ್ಲಿ ಕಾಣಿಸ್ಕೊಳ್ಳೋದ್ರಿಂದ ಕುಂಭರಾಶಿಯವರದು ಇದಕ್ಕೆ ಗ್ರಹಣಕ್ಕೆ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು. ಮೀನರಾಶಿಯವರಿಗೆ ಪೂರ್ವಾಭಾದ್ರ ನಕ್ಷತ್ರ ಕೂಡ ಸಾಯಂಕಾಲ ಉದ್ಭವಿಸೋದ್ರಿಂದ ಪೂರ್ವಾಭಾದ್ರ ನಕ್ಷತ್ರ ಮೀನರಾಶಿಯಲ್ಲೂ ಗೋಚರಿಸೋದ್ರಿಂದ ಅದಕ್ಕೂ ಫಲ ಇದಾಗತ್ತೆ. ಮತ್ತು ಮಕರ ರಾಶಿಯವರಿಗೆ 12ನೇ ಮನೇಲಿ ಆಗೋದ್ರಿಂದನೂ ಕೂಡ ಅವ್ರಿಗೂ ಕೂಡ ಎಫೆಕ್ಟೆಡ್ ಕಂಡು ಬರುತ್ತೆ. ಈ ಗ್ರಹಣ ಶಾಂತಿಗಳನ್ನು ದಯವಿಟ್ಟು ಮಾಡ್ಕೊಳ್ಳಿ. ಗ್ರಹಣ ಶಾಂತಿಯನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀವಿ, ಯಾವ ರೀತಿ ಮಾಡಬೇಕು ಅಂತ ಹೇಳಿ. ಮತ್ತು ಮಾರನೇ ದಿವಸ ಅದನ್ನು ಸೋಮವಾರದ ದಿವಸ ದೇವಾಲಯಗಳಲ್ಲಿ ಯಾಗ ಯಜ್ಞಾದಿಗಳು ಮಾಡ್ತಾ ಇರ್ತಾರೆ. ಆ ಯಾಗ ಯಜ್ಞಾದಿಗಳ ಸಮಯದಲ್ಲಿ ಅದನ್ನು ತಗೊಂಡು ಹೋಗಿ ದೇವಾಲಯದಲ್ಲಿ ಸಮರ್ಪಿಸೋದನ್ನು ಮಾಡಿ. ಖಂಡಿತವಾಗ್ಲೂ ಅವಾಗ ಫಲಪುಷ್ಪ ಸಿಗುತ್ತೆ. ಸುಮ್ಮನೆ ಗ್ರಹಣ ಮಾಡ್ದಂಗೆ ನನಗೆ ಗ್ರಹಣ ಶಾಂತಿ ಮಾಡಲಿಲ್ಲ, ದೇವಾಲಯದಲ್ಲಿ ನಾವು ಕಾಸು ಕೊಟ್ಬಿಟ್ವಿ ಆಗೋಯ್ತು ಅನ್ನೋದನ್ನು ಮಾತ್ರ ದಯವಿಟ್ಟು ಮಾಡಬೇಡಿ. ದಯವಿಟ್ಟು ಈ ಮಂತ್ರವನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ಮಂತ್ರವನ್ನು ದಯವಿಟ್ಟು ಸ್ಫಟನೆ ಮಾಡಿದ್ರೆ ಮಾತ್ರ ನಿಮಗೆ ಈ ಫಲ ಸಿಗುತ್ತೆ. ಮತ್ತು ನೋಡಿ, ಇದು ಪ್ರಕೃತಿಯಲ್ಲೂ ಬಹಳಷ್ಟು ತೊಂದರೆಗಳನ್ನು ಮಾಡ್ತಕ್ಕಂಥ ಗ್ರಹಣ. ಅದರಲ್ಲಿ ಮುಖ್ಯವಾಗಿ ಮಳೆಯ ವಾತಾವರಣಗಳನ್ನು ಹೆಚ್ಚು ಮಾಡ್ತಕ್ಕಂಥದ್ದು, ಅಗ್ನಿ ವಾತಾವರಣಗಳನ್ನು ಹೆಚ್ಚು ಮಾಡ್ತಕ್ಕಂಥದ್ದು, ಮತ್ತು ಪ್ರಕೃತಿಯ ವಿಭಾಗದಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳಲ್ಲೂ ಕೂಡ ವಿಕೃತಿ ಮನಸ್ಸುಗಳನ್ನು ಹೊಂದತಕ್ಕಂಥದ್ದು. ಇವಾಗ ಶ್ವಾನಗಳಾಗಿರ್ಬೋದು, ಒಂದು ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಆ ಶ್ವಾನಗಳೇ ಆಗಿರ್ಬೋದು, ಉತ್ತೇಜನ ತಗೊಂಡು ಕೋಪ ದೃಷ್ಟಿಯಲ್ಲಿ ಮನುಷ್ಯರುಗಳನ್ನ ನೋಡ್ತಕ್ಕಂಥದ್ದು ಅಥವಾ ಕಚ್ಚುವಂತಕ್ಕಂಥದ್ದು, ಈ ಥರದೆಲ್ಲ ಪ್ರಸಂಗಗಳು ಹೆಚ್ಚಾಗತ್ತೆ. ಅದೇ ರೀತಿ ಎಲ್ಲ ಪ್ರಾಣಿಗಳಲ್ಲೂ ನಾನು ಉದಾಹರಣೆಗೆ ನಾಯನ್ನು ಹೇಳಿದ್ದೆ. ಇದು ಈ ಗ್ರಹಣ ರಾಜ ಗೌರವಯುತ ಇರ್ತಕ್ಕಂಥ ಮನುಷ್ಯರುಗಳಿಗೂ ಅಥವಾ ರಾಜಸ್ಥಾನದಲ್ಲಿ ಕೂತಿರ್ತಕ್ಕಂಥ ಮನುಷ್ಯರುಗಳಿಗೂ ಕೂಡ ತೊಂದರೆಯನ್ನು ಮಾಡ್ತಕ್ಕಂಥದ್ದಾಗತ್ತೆ. ಶತ್ರುತ್ವಗಳು ಈ ವರ್ಷ ಜಾಸ್ತಿ ಆಗುತ್ತೆ. ದೇಶ ದೇಶಗಳಲ್ಲಿ ಯುದ್ಧಗಳನ್ನು ಮಾಡ್ತಕ್ಕಂಥ ದೊಡ್ಡ ಪ್ರಸಂಗಗಳನ್ನು ತಂದುಕೊಡುತ್ತೆ. ಇದು ಪ್ರಕೃತಿ ವಿಭಾಗದಲ್ಲಿ ಆಗ್ತಕ್ಕಂಥದ್ದು. ಮತ್ತು ರಾಶಿ ಫಲಗಳ ವಿಭಾಗದಲ್ಲಿ ತಗೊಳಕ್ಕೆ ಹೋದರೆ ಈ ಶತಭಿಷ ನಕ್ಷತ್ರ ಕುಂಭರಾಶಿ ವಿಭಾಗದಲ್ಲಿ ಆಗೋದ್ರಿಂದ ಕುಂಭರಾಶಿಯವರಿಗೆ ಹೆಚ್ಚಾದಂಥ ಭಯದ ವಾತಾವರಣ ತಂದುಕೊಡ್ತಕ್ಕಂಥ ಜನರ ವ್ಯತ್ಯಾಸಗಳು ಕಂಡುಬರುತ್ತೆ. ಮತ್ತು ಮನೋರೋಗದಿಂದ ಬಹಳಷ್ಟು ನಮ್ಮ ಆರೋಗ್ಯವನ್ನು ನಾವೇ ಕೆಡಿಸ್ಕೊಂಡು ಕುದ್ದು ಹೋಗ್ತಕ್ಕಂಥದ್ದು ಪ್ರಸಂಗ ಬರುತ್ತೆ. ದಾಂಪತ್ಯದಲ್ಲಿ ಕಲಹಗಳು ಬರ್ತಕ್ಕಂಥದ್ದು, ಕೌಟುಂಬಿಕದಲ್ಲಿ ದ್ರವ್ಯನಾಶವಾಗ್ತಕ್ಕಂಥದ್ದು, ಕಳ್ಳತನದ ಭಯ ಇರ್ತಕ್ಕಂಥದ್ದು, ಈ ಥರದೆಲ್ಲ ಹೆಚ್ಚಾಗಿ ಕಂಡುಬರುತ್ತೆ. ಮೀನರಾಶಿಯವರಿಗೆ 12ನೇ ಮನೇಲಿ ಆಗ್ತಕ್ಕಂಥದ್ರಿಂದ ಆರೋಗ್ಯ ಭಾಗ್ಯ ಬಹಳಷ್ಟು ಕೆಡ್ತಕ್ಕಂಥದ್ದಾಗೋದು, ಅನಾರೋಗ್ಯದ ವ್ಯತ್ಯಾಸಗಳು ಹೆಚ್ಚಾಗಿ ಬಂದಿರೋದ್ರಿಂದ ಅದು ಆಸ್ಪತ್ರೆಯಲ್ಲಿ ಬಹಳಷ್ಟು ದಿನ ನರಳಾಡ್ತಕ್ಕಂಥ ಯೋಜನೆಗಳು, ಶಸ್ತ್ರಚಿಕಿತ್ಸೆಗಳಾಗ್ತಕ್ಕಂಥದ್ದು, ಈ ಥರದ ಪ್ರಸಂಗಗಳು ಕೂಡ ಹೆಚ್ಚಾಗಿ ಕಂಡುಬರುತ್ತೆ.
ಮತ್ತು ನಿಮಗೆ ಮೋಸ ಮಾಡ್ತಕ್ಕಂಥ ಮನುಷ್ಯರುಗಳು, ಹಿತಶತ್ರುಗಳು, ಹಿತಚಿಂತಕರಾಗಿದ್ದವರು ಹಿತಶತ್ರುಗಳಾಗಿ ಬದಲಾವಣೆಯಾಗಿ ನಮಗೆ ಕಾಡಿಸುವಂಥದ್ದು ಇರುತ್ತೆ. ಮಕರ ರಾಶಿಯವರಿಗೆ ಎರಡನೇ ಮನೆ ಸ್ಥಾನದಲ್ಲಿ ಆಗ್ತಕ್ಕಂಥದ್ರಿಂದ ಅಪಮಾನ ಅಪಕೀರ್ತಿಗಳು ಹೆಚ್ಚಾಗಿ ಬರ್ತಕ್ಕಂಥದ್ದು, ಅಪಗೌರವಯುತವಾಗಿ ಮಾಡಿಕೊಂಡು ಅವರಿಗೆ ಮಾನಗ ನಷ್ಟಗಳಾಗ್ತಕ್ಕಂಥದ್ದು, ಉದ್ಯೋಗದಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ನಿಮ್ಮನ್ನು ಡಾಮಿನೇಟ್ ಮಾಡ್ತಕ್ಕಂಥ ಮನುಷ್ಯಗಳು ಇರ್ತಕ್ಕಂಥದ್ದು ಬಂದು ಅದರಿಂದ ಭಾಳಷ್ಟು ಇರಿಟೇಷನ್ಗಳನ್ನು ತಗೊಂಡು ನಿಮ್ಮ ಮನಸ್ಸಿಗೆ ಅಶಾಂತಿಗಳನ್ನು ಹೆಚ್ಚು ಮಾಡ್ಕೊಳ್ತಕ್ಕಂಥ ಸಂಘಟನೆಗಳು ಬಹಳ ಇರುತ್ತೆ. ಮುಂದೆ ಸೂರ್ಯಗ್ರಹಣನೂ ಹತ್ರ ಇರೋದ್ರಿಂದ 15 ದಿವಸಗಳಲ್ಲಿ ಮತ್ತೆ ಸೂರ್ಯಗ್ರಹಣನೂ ಕಾಣಿಸ್ಕೊಳ್ಳುತ್ತೆ. ಆವಾಗೂ ಕೂಡ ನಿಮಗೆ ಈ ಥರದ ಅಶುಭ ಫಲಗಳು ಹೆಚ್ಚಾಗಿ ಬರುತ್ತೆ. 15 ದಿವಸಗಳಲ್ಲಿ ಇನ್ನೂ ಹೆಚ್ಚಾಗಿ ನಾವು ಕಾಣಬೇಕಾಗತ್ತೆ. ಮೇಷರಾಶಿಯವರಿಗೆ 12ನೇ ಮನೆಯಲ್ಲಿ ಶನಿ ಇರೋದ್ರಿಂದ ದ್ರವ್ಯನಾಶ, ಭೂನಾಶವಾಗ್ತಕ್ಕಂಥದ್ದು, ಕೋರ್ಟು ಕಚೇರಿ ಸನ್ನಿವೇಶಗಳು ಬರ್ತಕ್ಕಂಥದ್ದು, ಗುರುಬಲ ಕೂಡ ಮೂರನೇ ಭಾಗದಲ್ಲಿ ಇರ್ತಕ್ಕಂಥದ್ರಿಂದ ಅಶುಭ ಫಲ, ಅಷ್ಟು ಫಲಗಳಿಲ್ಲದೆ ಇರೋದ್ರಿಂದ ಹೆಚ್ಚಾದ ವಾದ ವಿವಾದಗಳಿಂದ ಗೊಂದಲಗಳನ್ನು ಹೊಂದತಕ್ಕಂಥದ್ದು ಕಾಣಿಸ್ಕೊಳ್ತದೆ. ವೃಷಭ ರಾಶಿಯವರಿಗೆ ಮಧ್ಯಮ ಫಲ. ನೋಡಿ, ಮಧ್ಯಮ ಫಲ ಅಂತ ಹೇಳಿದ್ರೆ ಒಂದು ದಿವಸ ಫಲ ಸಿಕ್ಕರೆ ಒಂದು ದಿವಸ ಫಲ ಸಿಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವ್ರಿಗೆ ಗುರು ಎರಡನೇ ಮನೇಲಿದ್ದಾನೆ, ಉಚ್ಚ ಕ್ಷೇತ್ರದಲ್ಲೇ ಇದ್ದಾರೆ, ಶನಿ ಉಚ್ಚ ಕ್ಷೇತ್ರದಲ್ಲಿದ್ದಾರೆ. ಆದರೆ ರಾಹುಕೇತುಗಳ ಫಲಾಪುಷ್ಪಗಳು 5ನೇ ಭಾಗದಲ್ಲಿ ಮತ್ತು 10ನೇ ಭಾಗದಲ್ಲಿ ಇರೋದ್ರಿಂದ ಮಧ್ಯಮ ಫಲಗಳನ್ನು ಕೊಡ್ತಾರೆ. ಅದರಿಂದ ಇವರು ಅಷ್ಟು ಅಶುಭ ಫಲಗಳು ಯಾವುದೂ ಇಲ್ಲ ಇವರಿಗೆ. ಮಿಥುನ ರಾಶಿಯವರಿಗೆ 1ನೇ ಮನೆಯಲ್ಲಿ ಗುರು ಇರ್ತಕ್ಕಂಥದ್ರಿಂದ, ಗುರು ಶತ್ರು ಕ್ಷೇತ್ರದಲ್ಲಿ ಇರೋದ್ರಿಂದ ರೋಗ ರುಜಿನಗಳ ಭಯಗಳನ್ನು ಹೆಚ್ಚಾಗಿ ಕಾಣ್ತಕ್ಕಂಥದ್ದು ನೀವು ಪ್ರಸಂಗ ಕಾಣುತ್ತೆ. ಶನಿ 10ನೇ ಮನೆಯಲ್ಲಿ ಇರ್ತಕ್ಕಂಥದ್ದು ದಾರಿದ್ರ ಬಂಧನ. ಬಹಳಷ್ಟು ಎಲ್ಲ ಸೌಕರ್ಯಗಳಿದ್ರೂ ಕೂಡ ಆ ಸೌಕರ್ಯಗಳು ಯಾವುದೂ ಕೂಡ ನಿಮ್ಗೆ ಉಪಯೋಗ ಆಗೋದಿಲ್ಲ, ಆ ರೀತಿಯಾದ ಪ್ರಸಂಗಗಳು ಬರುತ್ತೆ. 9ನೇ ಮನೆಯಲ್ಲಿ ರಾಹು ಇರ್ತಕ್ಕಂಥದ್ರಿಂದ ಭಯದ ವಾತಾವರಣದ ಜೊತೆಗೆ ಜಗಳದ ವಾತಾವರಣಗಳು ಪ್ರತಿನಿತ್ಯವೂ ನಿಮಗೆ ಕಾಣಿಸ್ತಕ್ಕಂಥದ್ದು ಕಂಡು ಬರುತ್ತೆ. ಇದು ಕೌಟುಂಬಿಕದಲ್ಲೂ ಆಗುತ್ತೆ, ಹೊರಗಡೆ ಪ್ರಪಂಚದಲ್ಲೂ ಕಂಡು ಬರುತ್ತೆ. ಮೂರನೇ ಮನೆಯಲ್ಲಿ ಕೇತು ಇರ್ತಕ್ಕಂಥದ್ರಿಂದ ರೋಗ ರುಜಿನಗಳ ಭಯಗಳನ್ನು ನಾವು ಕಾಣ್ತಕ್ಕಂಥದ್ದು ಇರುತ್ತೆ. ಅದು ಹೊಟ್ಟೆ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ದಯವಿಟ್ಟು ಕರ್ಕಾಟಕ ರಾಶಿಯವರಿಗೆ 12ನೇ ಮನೆಯಲ್ಲಿ ವಿಭಾಗದಲ್ಲಿ ಗುರು ಇರ್ತಕ್ಕಂಥದ್ದು ನೀಚ ಕ್ಷೇತ್ರದಲ್ಲಿ, ಗುರುವಿಗೆ 12ನೇ ಮನೆ ನೀಚ ಕ್ಷೇತ್ರ, ಅನರ್ಥಗಳು ಉದ್ಭವ ಆಗುತ್ತೆ. ನಾವು ಅಂದ್ಕೊಳ್ಳದೆ ಇರ್ತಕ್ಕಂಥ ಪ್ರಸಂಗಗಳೆಲ್ಲ ನಮಗೆ ದೃಶ್ಯ ಕಂಡು ಬರುತ್ತೆ. ಶನಿಯ ನೀಚ ಕ್ಷೇತ್ರ 9ನೇ ಮನೆಯಲ್ಲಿ ಇರ್ತಕ್ಕಂಥದ್ರಿಂದ ರೋಗ ರುಜಿನಗಳ ಭಯಗಳನ್ನು ನಾವು ಹೆಚ್ಚಾಗಿ ಕಾಣ್ತೀವಿ. ಎರಡನೇ ಮನೆಯ ವಿಭಾಗದಲ್ಲಿ ಕೇತು ಇರ್ತಕ್ಕಂಥದ್ರಿಂದ ಅಪಮಾನ, ಅಪಕೀರ್ತಿ, ಅಪಗೌರವಗಳನ್ನು ನಾವು ಕಾಣ್ತೀವಿ. 8ನೇ ಮನೆಯಲ್ಲಿ ರಾಹು ಇರ್ತಕ್ಕಂಥದ್ರಿಂದ ಜ್ವರಬಾಧೆ, ಅನಾರೋಗ್ಯದ ವ್ಯತ್ಯಾಸಗಳನ್ನು ನಾವು ಕಂಡು ಬರಬೇಕಾಗತ್ತೆ. ಸಿಂಹರಾಶಿಯವರಿಗೆ 11ನೇ ಮನೆಯಲ್ಲಿ ಗುರು ಇದ್ದಾರೆ, ಗುರುಭಾಗ್ಯ ಚೆನ್ನಾಗೇ ಇದೆ, ಮಾನ್ಯ ಗೌರವ ಸ್ಥಾನ ಮರ್ಯಾದೆಗಳು ಇರುತ್ತೆ. ಎರಡನೇ ಮನೆಯಲ್ಲಿ ಕೇತು ಇರ್ತಕ್ಕಂಥದ್ರಿಂದ ಹಿಂದೆ ಯಾವ್ದಾನ ನಡೆದಿರ್ತಕ್ಕಂಥ ಘಟನೆಗಳಿಂದ ಭಯಗಳ ವಾತಾವರಣ ಕೊಡ್ತಕ್ಕಂಥ ಮನುಷ್ಯರುಗಳು ಕಂಡು ಬರ್ತಾರೆ. ಅಷ್ಟಮದಲ್ಲಿ ಶನಿ ಇದ್ದಾನೆ, ಧನಹಾನಿ, ಅಷ್ಟಮ ಶನಿ ಬಹಳ ಕಷ್ಟ. 7.5 ಶನಿಗಿಂತ ಬಹಳ ಕಠಿಣವಾದಂಥ ಶನಿ ಅಂತ ಹೇಳಿದ್ರೆ ಅಷ್ಟಮ ಶನಿ. ಎಚ್ಚರಿಕೆಯಿಂದ ಇರಿ. ಯಾವ ಪ್ರಸಂಗದಿಂದ, ಯಾವ ವೃತ್ತಿಯಿಂದ, ಯಾವ ಮನುಷ್ಯನಿಂದ ತೊಂದರೆ ಬರುತ್ತೆ ಅಂತ ಯಾರು ಹೇಳೋದಕ್ಕಾಗಲ್ಲ. ಇದರಲ್ಲಿ ಬಹಳಷ್ಟು ಅಪಕೀರ್ತಿಗಳನ್ನು ನೀಡ್ತಕ್ಕಂಥದ್ದು ಇರುತ್ತೆ. ಸಪ್ತಮ ಕ್ಷೇತ್ರದಲ್ಲಿ ರಾಹು ಇರ್ತಕ್ಕಂಥದ್ರಿಂದ ರಾಹುವಿನ ಮುಖಾಂತರದಿಂದ ಧನಹಾನಿ, ಹೆಚ್ಚಾದ ಧನಹಾನಿಯನ್ನು ಮಾಡಿಸ್ತಾನೆ. ಸುಮ್ಮನೆ ನಿಮ್ಮ ಹತ್ರ ಜನ ಮೋಸ ಮಾಡ್ತಕ್ಕಂಥದ್ದು, ನಂಬಿಸಿ ಕುತ್ತಿಗೆ ಕೊಯ್ತಕ್ಕಂಥ ಜನಗಳನ್ನು ನಾವು ಹೆಚ್ಚಾಗಿ ಕಾಣಬೇಕಾಗಿರೋದು ಇರುತ್ತೆ. ಕನ್ಯಾ ರಾಶಿಯವರಿಗೆ 10ನೇ ಮನೆಯಲ್ಲಿ ಗುರು ಇದ್ದಾನೆ. 10ನೇ ಮನೆ ಗುರು ಇರ್ತಕ್ಕಂಥದ್ದು ನಷ್ಟಕಾರಕ. ಗುರು ಕ್ಷೇತ್ರದಲ್ಲಿರೋದ್ರಿಂದ ಅದು ನಷ್ಟಕಾರಕವಾಗುತ್ತೆ. ಸಪ್ತಮದಲ್ಲಿ ಶನಿ ಸಂಚಾರ ಇದೆ, ವಿಪತ್ತು. ದಿನ ಬೆಳಗ್ಗೆದ್ರೆ ಯಾವ ಟೆನ್ಷನ್ಸ್, ಹೊಸ ಟೆನ್ಷನ್ಸ್ ಬಂದು ಕೂತ್ಕೊಳ್ಳುತ್ತೋ ಗೊತ್ತಾಗೋದಿಲ್ಲ. ಕೇತು 12ನೇ ಮನೆಯಲ್ಲಿ ಇರ್ತಕ್ಕಂಥದ್ರಿಂದ ಅನಾರೋಗ್ಯದ ವ್ಯತ್ಯಾಸಗಳು ಹೆಚ್ಚಾಗಿ ಬರ್ತಕ್ಕಂಥದ್ದು, ಆಸ್ಪತ್ರೆ ಖರ್ಚುಗಳು ಹೆಚ್ಚಾಗ್ತಕ್ಕಂಥದ್ದು ಇರುತ್ತೆ. 6ನೇ ಮನೆಯಲ್ಲಿ ರಾಹು ಇರ್ತಕ್ಕಂಥದ್ರಿಂದ ಈ ಸಮಯಗಳಲ್ಲಿ ಆರೋಗ್ಯ ಭಾಗ್ಯದಲ್ಲಿ ಚೆನ್ನಾಗಿ ನೋಡ್ಕೊಳ್ಳಿ. ಶರೀರದಲ್ಲಿ ನಿಂತೋಗ್ಬಿಡೋದು, ಯಾವ ಸದಾಕಾಲ ನಿಂತೋಗುವಂಥ ಯಾವ್ದಾನ ಕಾಯಿಲೆಗಳು ಬಂದ್ಬಿಡುತ್ತೆ. ಡಯಾಬಿಟಿಸ್ ಆಗಿರ್ಬೋದು, ಅಥವಾ ವಾಯುರೋಗ ಆಗಿರ್ಬೋದು, ವಾತರೋಗ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಇಂಥ ಕಾಯಿಲೆಗಳೆಲ್ಲ ಹೆಚ್ಚಾಗಿ ಕಂಡು ಬಂದ್ಬಿಡುತ್ತೆ. ತುಲಾರಾಶಿಯವರಿಗೆ ಮಧ್ಯಮ ಫಲಗಳೇ ಹೆಚ್ಚಾಗಿರ್ತಕ್ಕಂಥದ್ದು. ಗುರು 9ನೇ ಮನೆಯಲ್ಲಿದ್ದಾನೆ, ಲಾಭದಾಯಕ. ಶನಿ 6ನೇ ಮನೆಯಲ್ಲಿದ್ದಾನೆ, ಸಂಚಾರದಾಯಕ. ಅಂದರೆ ಪ್ರಯಾಣದ ವ್ಯತ್ಯಾಸಗಳು ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು, ಅಲ್ಲಿ ಇಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದು, ಟ್ರಾನ್ಸ್ಫರಿಂಗ್ ಆಗ್ತಕ್ಕಂಥವ್ರಿಗೆ ಟ್ರಾನ್ಸ್ಫರಿಂಗ್ ಆಗ್ತಕ್ಕಂಥದ್ದು ಲಾಭದಾಯಕವಾಗಿ ಇರ್ತಾನೆ. ರಾಹು ಕೇತುಗಳಿಂದ ಮಧ್ಯಮ ಫಲ ಇರುತ್ತೆ, ಯಾವುದೇ ಥರದ ಅಶುಭ ಶುಭ ಫಲಗಳು ಕೂಡ ಕಂಡು ಬರೋದಿಲ್ಲ. ವೃಶ್ಚಿಕ ರಾಶಿಯವರಿಗೆ 5ನೇ ಮನೆಯಲ್ಲಿ ಶನಿ ಇರ್ತಕ್ಕಂಥದ್ರಿಂದ, 5ನೇ ಮನೆ ಶನಿ ವಿಭಾಗ ಅಂದರೆ ಶತ್ರು ಬಂಧನ, ಶತ್ರು ವಿಧಾರಕ ಅಥವಾ ಶತ್ರುಕಾಟ, ಕೌಟುಂಬಿಕ ಶತ್ರು ಬಂಧನ ಅಂತ ಇರುತ್ತೆ. ಅಷ್ಟಮದಲ್ಲಿ ಗುರು ಇದ್ದಾನೆ ನೋಡಿ, ಇದು ಬಹಳ ಕಷ್ಟವಾದದ್ದು. ಗುರು ಅಷ್ಟಮದಲ್ಲಿದ್ದರೆ ಬಹಳ ಪೀಡೆಗಳನ್ನು ನೀಡ್ತಕ್ಕಂಥ ಮನುಷ್ಯರುಗಳು ಬರ್ತಾರೆ, ಬಹಳಷ್ಟು ಸಮಸ್ಯೆಗಳನ್ನು ನಮಗೆ ಹೊಂದಬೇಕಾಗಿರ್ತಕ್ಕಂಥ ಸನ್ನಿವೇಶಗಳು ಕಂಡು ಬರುತ್ತೆ. 4ನೇ ಮನೆಯಲ್ಲಿ ಕೇತು ಇದೆ, ರಾಹು ಇದ್ದಾನೆ. ಆದ ಕಾರಣದಿಂದ ಕೌಟುಂಬಿಕ ಕಲಹಗಳು ಹೆಚ್ಚಾಗಿ ನಮಗೆ ಇರುತ್ತೆ. ಆದ ಕಾರಣದಿಂದ ದಯವಿಟ್ಟು ಕೌಟುಂಬಿಕದೊಳಗಡೆ ಯಾವುದು ಜಗಳಗಳನ್ನು ಮಾಡ್ಕೋಬೇಡಿ, ಅದು ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದಕ್ಕೆ ಸಾಧ್ಯತೆಗಳಿದ್ದಾವೆ. ಧನುರಾಶಿಯವರಿಗೆ 4ನೇ ಮನೆಯಲ್ಲಿ ಶನಿ ಇರ್ತಕ್ಕಂಥದ್ದು ಮಧ್ಯಮ ಷಷ್ಟಮ ಶನಿ ಅಂತ ಹೇಳ್ಬಿಟ್ಟು ಇದನ್ನು ಹೇಳ್ತೀವಿ. ಇದು ಸ್ವಲ್ಪ ಪೀಡೆಗಳನ್ನು ಕೊಡ್ತಕ್ಕಂಥದ್ದು, ಕೌಟುಂಬಿಕದಲ್ಲಿ ಸ್ವಲ್ಪ ಧನದ ದ್ರವ್ಯಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು ಸ್ವಲ್ಪ ಇರುತ್ತೆ. ಸಪ್ತಮದಲ್ಲಿ ಗುರು ಇದ್ದಾನೆ, ಸುಖ ಶಾಂತಿಗಳನ್ನು ಕೊಡ್ತಕ್ಕಂಥ ಗುರು ಕೂಡ ಫಲಪುಷ್ಪವಾಗಿ ಇದ್ದಾರೆ. ಸರಿಯಾದ ವಾತಾವರಣಗಳನ್ನು ನೋಡಿಕೊಂಡು ಸರಿಯಾದ ಪ್ರಯತ್ನಗಳನ್ನು ಮಾಡಿದ್ರೆ ನಿಮ್ಗೆ ಯಾವುದೇ ಥರದ ಅಶುಭ ಫಲಗಳು ಹೊಂದೋದಿಲ್ಲ. ಸಂತೃಪ್ತಿಯಾದ ಗುರು ನಿಮಗೆ ಫಲವನ್ನು ಕೊಡ್ತಾನೆ. 3ನೇ ಮನೆಯಲ್ಲಿ ರಾಹು ಇರ್ತಕ್ಕಂಥದ್ರಿಂದ ಜಗಳದ ವಾತಾವರಣ ಅಂತೂ ಯಾವಾಗಲೂ ನಿಮ್ಗೆ ಸುತ್ಕೊಂಡು ಬರ್ತಾನೆ ಇರುತ್ತೆ. ಅದನ್ನು ಸ್ವಲ್ಪ ಸನ್ನಿವೇಶ ನೋಡಿಕೊಂಡು ನೀವು ಹುಷಾರಾಗಿರಬೇಕು. 9ನೇ ಮನೆಯಲ್ಲಿ ಕೇತು ಇರ್ತಕ್ಕಂಥದ್ರಿಂದ ಅನಾರೋಗ್ಯದ ಬಾಧ್ಯತೆ, ಗ್ಯಾಸ್ಟ್ರಿಕ್ ಬಾಧ್ಯತೆ, ನರಗಳಲ್ಲಿ ತೊಂದರೆಗಳಾಗ್ತಕ್ಕಂಥದ್ದು ಸ್ವಲ್ಪ ಇರುತ್ತೆ. ಅಂದರೆ ಒಳಜ್ವರ ಅಂತ ಹೇಳ್ಬೋದು. ಎಚ್ಚರಿಕೆಯಿಂದ ನೋಡ್ಕೊಳ್ಳಿ. ಮಕರ ರಾಶಿಯವರಿಗೆ 2ನೇ ಮನೆಯಲ್ಲಿ ರಾಹು ಇರುತ್ತೆ ಸಂಚಾರ ಮಾಡ್ತಾ ಇರೋದ್ರಿಂದ ಅಪಮಾನ, ಅಪಕೀರ್ತಿ, ಅಪಗೌರವಗಳು ಹೆಚ್ಚಾಗಿ ಕಂಡು ಬರೋದು, ಮಾನಸಿಕ ಒತ್ತಡಗಳನ್ನು ನೀಡ್ತಕ್ಕಂಥ ಜನರು ಬರ್ತಕ್ಕಂಥದ್ದು ಇವೆಲ್ಲ ಇರುತ್ತೆ. ಹಾಗೆ ಮೊದಲೇ ಹೇಳಿದ್ದೀನಿ, ಮಕರ ರಾಶಿ, ಕುಂಭರಾಶಿ, ಮೀನರಾಶಿಯವರಿಗೆ ಆದರೂ ಅದರ ಜೊತೆಯಲ್ಲಿ ಮಕರ ರಾಶಿಯವರಿಗೆ ಒಂದು ಏನಪ್ಪ ಅಂತಂದರೆ, ಮೂರನೇ ಮನೆಯಲ್ಲಿ ಶನಿ ಇರತಕ್ಕಂಥದ್ರಿಂದ ಶನಿಯ ಭಾಗ್ಯೋದಯ ಚೆನ್ನಾಗಿದೆ. ಶನಿಯ ಉಚ್ಚ ಕ್ಷೇತ್ರದಲ್ಲಿದ್ದಾನೆ. ಶನಿಯ ಆರಾಧನೆಯನ್ನು ಮಾಡಿಕೊಂಡು ಶನಿಯ ಪ್ರಾರ್ಥನೆಗಳ ಮುಖಾಂತರದಿಂದ ಅವನ ದಾರಿದೀಪದಂತೆ ನೀವು ಜೀವನಗಳನ್ನು ಕಟ್ಕೊಳ್ಳಿ. ಈಗ ಖಂಡಿತವಾಗ್ಲೂ 2.5 ವರ್ಷಗಳ ಕಾಲ ಶನಿ ನಿಮಗೆ ಭಾಗ್ಯೋದಯದಲ್ಲಿರ್ತಾನೆ, ಸಂಪೂರ್ಣವಾದ ಫಲಗಳನ್ನು ಹೊಂದುತ್ತೀರಾ. ನೋಡಿ, ಗ್ರಹಣ ಶಾಂತಿ ವಿಭಾಗದಲ್ಲಿ ಈ ಎಲ್ಲ ರಾಶಿಗಳವ್ರಿಗೂ ಈ ಥರದ ಫಲಪುಷ್ಪಗಳು ಬರ್ತಕ್ಕಂಥದ್ದಿರುತ್ತೆ. ಗ್ರಹಣದ ದಿವಸ ಶನೇಶ್ವರನ ಮಂದಿರದಲ್ಲಾಗಿರಬಹುದು, ಪರಮೇಶ್ವರನ ಈಶ್ವರನ ಮಂದಿರದಲ್ಲಾಗಿರಬಹುದು, ಅಕ್ಕಿ, ಬೆಲ್ಲ, ಫಲ ತಾಂಬೂಲಗಳನ್ನು ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಕೂಡ ಎಲ್ಲ ಬೇರೆ ಎಲ್ಲ ರಾಶಿಗಳವ್ರಿಗೂ ಕೂಡ ಫಲ ಇರುತ್ತೆ. ಮಕರ, ಕುಂಭ, ಮೀನ ರಾಶಿಗಳವ್ರು ಮಾತ್ರ ಶಾಂತಿ ಕಾರ್ಯದ ವಿಚಾರದ ಬಗ್ಗೆ ನೋಡಿ. ಶಾಂತಿ ಕಾರ್ಯದ ವಿಚಾರದಲ್ಲಿ ಉದ್ದಿನಕಾಳು, ಅಕ್ಕಿ, ಬೆಲ್ಲ, ಎಲೆ ಅಡಿಕೆ, ಬಾಳೆಹಣ್ಣು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಈ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಚಂದ್ರನ ಆಕಾರದಲ್ಲಿರ್ತಕ್ಕಂಥ ಒಂದು ತಗಡು ಕೊಡಿ ಅಂದರೆ ಕೊಡ್ತಾರೆ, ಚಂದ್ರನ ಆಕಾರದಲ್ಲಿರ್ತಕ್ಕಂಥದ್ದು ಅದೊಂದು, ಮತ್ತು ಬಿಳಿ ಬಣ್ಣದ ವಸ್ತ್ರ ಒಂದು, ಮತ್ತು ನೀಲಿ, ಆಕಾಶ ನೀಲಿ ಅಂತ ಅದರ ಇದು ಸ್ವಲ್ಪ ಸಿಗೋದು ಕಷ್ಟ, ಆಕಾಶ ನೀಲಿ ಲೈಟ್ ಬ್ಲೂ ಅದರ ಸಂಬಂಧಪಟ್ಟಂಥ ಒಂದು ವಸ್ತ್ರವನ್ನು ಅದರ ಜೊತೆಯಲ್ಲಿಟ್ಟು, ದರ್ಬೆಯನ್ನು ಕೂಡ ಅದರಲ್ಲಿಟ್ಟು, ಈ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ಮಂತ್ರವನ್ನು ಗ್ರಹಣ ಹಿಡಿದಂಥ ಸಮಯದಲ್ಲಿ ಸ್ಫಟನೆ ಮಾಡಬೇಕು. ಗ್ರಹಣ ನಿಮಗೆ ಗ್ರಹಣ ಗೋಚರಿಸ್ತಕ್ಕಂಥ ವಿಭಾಗ ಬಂದು ರಾತ್ರಿ 9 ಗಂಟೆ ನೋಡಿ, ರಾತ್ರಿ 9 ಗಂಟೆ 56 ನಿಮಿಷಗಳಿಗೆ ಪ್ರಾರಂಭ ಆಗತ್ತೆ. ರಾತ್ರಿ ಮಧ್ಯರಾತ್ರಿ 1 ಗಂಟೆ 27 ನಿಮಿಷಗಳಿಗೆ ಮುಕ್ತಾಯ ಆಗತ್ತೆ. ಆ ಕಾಲದಲ್ಲಿ ನೀವು ಶುಚಿರ್ಭೂತರಾಗಿ ಈ ಮಂತ್ರವನ್ನು ಪೂರ್ಣವಾಗಿ ಸ್ಫಟನೆ ಮಾಡಿದ್ರೆ, 108 ಬಾರಿ ಸ್ಫಟನೆ ಮಾಡಿದ್ರೆ ಬಹಳ ಒಳ್ಳೆಯದು. ಕೊನೆ ಪಕ್ಷ ಹಂಗಾಗಲಿಲ್ಲ ಅಂದರೆ 21 ಬಾರಿನಾದರೂ ದಯವಿಟ್ಟು ಸ್ಫಟನೆ ಮಾಡಿ. ಮಂತ್ರ ಸ್ಫಟನೆ ಮಾಡಲಿಲ್ಲ ಅಂದರೆ ಗ್ರಹಣ ಫಲ ಸಿಗೋದಿಲ್ಲ, ಅಥವಾ ಗ್ರಹಣ ನಮ್ಮ ದಾರಿದ್ರ್ಯಗಳು ಬಿಡುಗಡೆ ಆಗೋದಿಲ್ಲ. ದಯವಿಟ್ಟು ಈ ಮಂತ್ರವನ್ನು ಸ್ಫಟನೆ ಮಾಡಲೇಬೇಕು. ಇದನ್ನು ಗೋಚರಿಸ್ಕೊಂಡು ಬೆಳಗಿನ ಜಾವ ಸೋಮವಾರ ಸ್ನಾನ ಸಂಧ್ಯಾ ವಂದನೆಗಳನ್ನು ಮುಗಿಸ್ಕೊಂಡು ದೇವಾಲಯದಲ್ಲಿ, ಯಾಗ ಆಗುವ ದೇವಾಲಯಗಳಲ್ಲಿ, ಸುಮ್ಮನೆ ಎಲ್ಲ ದೇವಸ್ಥಾನಕ್ಕೂ ತೊಗೊಂಡು ಹೋಗಿ ಕೊಟ್ಬಿಡೋದಲ್ಲ, ಅಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ತಗೊಳ್ಳುವಷ್ಟು ಅರ್ಹತೆ ಇರ್ತಕ್ಕಂಥ ಬ್ರಾಹ್ಮಣರು ಕೂಡ ಇರೋದಿಲ್ಲ. ಹೇಗೆ ಅಂತ ಹೇಳಿರ್ತೀನಿ, ಮದುವೆ ಆಗಿಲ್ದಿರ್ತಕ್ಕಂಥ ಬ್ರಾಹ್ಮಣರು ಇರ್ತಾರೆ, ಮಕ್ಕಳಾಗಿಲ್ದಿರ್ತಕ್ಕಂಥ ಬ್ರಾಹ್ಮಣರು ಇರ್ತಾರೆ. ಅದೆಲ್ಲ ನಾವು ಎಲ್ಲ ಎತ್ಕೊಂಡು ಹೋಗಿ ಎಲ್ಲರಿಗೂ ಕೊಟ್ಬಿಡೋದಕ್ಕಾಗೋದಿಲ್ಲ. ಇದಕ್ಕೆಲ್ಲ ಮದುವೆ ಆಗಿ ಮಕ್ಕಳಾಗಿರ್ತಕ್ಕಂಥ ಸಂಸಾರಿಕ ಜೀವನದಲ್ಲಿ ಪೂರ್ಣವಾಗಿರ್ತಕ್ಕಂಥ ಬ್ರಾಹ್ಮಣರಿಗೆ ಕೊಡಬೇಕು. ಮತ್ತು ಯಾಗ ಯಜ್ಞಾದಿಗಳನ್ನು ಮಾಡಬೇಕು. ಎಷ್ಟೋ ದೇವಸ್ಥಾನಗಳಲ್ಲಿ ಬೆಳಗ್ಗೆ ಎದ್ದು ಅಭಿಷೇಕ ಮಾಡಿಬಿಟ್ರೆ ದೊಡ್ಡ ವಿಷಯ ಆಗಿಬಿಡುತ್ತೆ. ಅದರಿಂದ ತೊಗೊಂಡು ಹೋಗಿ ಯಾಗ ಯಜ್ಞಾದಿಗಳು ಮಾಡ್ತಕ್ಕಂಥ ದೇವಾಲಯದಲ್ಲಿ ಕೊಟ್ಟು ಅಲ್ಲಿ ದೇವಸ್ಥಾನಕ್ಕೆ ಸಮರ್ಪಿಸಿ ನಂತರ ನೀವು ಭೋಜನ ವಿಭಾಗವನ್ನು ಮಾಡ್ಕೊಳ್ಳಿ. ನೋಡಿ, ಭಾನುವಾರದ ದಿವಸ ಮಧ್ಯಾಹ್ನ 12 ಗಂಟೆ 15 ನಿಮಿಷಕ್ಕೆ ಭೋಜನ ಪ್ರಾರಂಭ ಮಾಡಿಕೊಂಡು 3 ಗಂಟೆ 15 ನಿಮಿಷದ ಒಳಗಡೆ ಮುಕ್ತಾಯ ಮಾಡ್ಕೊಂಡು ಬಿಡಬೇಕು. ಆ 3 ಗಂಟೆ 15 ನಿಮಿಷ ಆದಮೇಲೆ ಯಾವುದೇ ಕಾರಣಕ್ಕೂ ಆಹಾರ ಪದ್ಧತಿಗಳನ್ನು ತಿನ್ನುವಂತಿಲ್ಲ. ಆಹಾರದಲ್ಲಿ ಇರ್ತಕ್ಕಂಥ ನಿಮ್ಮ ಅಕ್ಕಿ, ಬೇಳೆ ಇತ್ತು ಎಲ್ಲ ಏನೇನು ಆಹಾರ ವಸ್ತುಗಳನ್ನು ಇಟ್ಕೊಂಡಿರ್ತೀರ, ಅದಕ್ಕೆಲ್ಲ ದರ್ಬೆ ತಗೊಂಡು ದರ್ಬೆಗಳನ್ನು ಹಾಕಿರಿ. ದರ್ಬೆ ಹಾಕಲಿಲ್ಲ ಅಂದರೆ ಅದು ನಾಳೆ ಬೆಳಗ್ಗೆ ಅದನ್ನು ಸ್ವೀಕಾರ ಮಾಡಿದ್ರೆ ನಾವು ಮತ್ತೆ ದರ್ಬೆ ಹಾಕದೇ ಇರತಕ್ಕಂಥ ಪದಾರ್ಥಗಳನ್ನು ಅದು ನಮಗೆ ವಿಷವಾಗಿ ಪರಿಣಮಿಸುತ್ತೆ. ಆದ ಕಾರಣದಿಂದ ದರ್ಬೆಯನ್ನು ಪಡೆದುಕೊಂಡು ಆ ಸಮಯದಲ್ಲಿ ದಯವಿಟ್ಟು ಹಾಕಿಬಿಡಿ. ನೋಡಿ, ತರ್ಪಣ ಬಿಡ್ತಕ್ಕಂಥವರಿಗೆ 11:42 ರಾತ್ರಿ, ಮಧ್ಯರಾತ್ರಿ 11:42 ತರ್ಪಣಗಳನ್ನು ಬಿಡ್ತಕ್ಕಂಥದ್ದಕ್ಕೆ ಸರಿಯಾದ ಸೂಕ್ತ ಸಮಯ. ತರ್ಪಣಗಳನ್ನು ಬಿಟ್ಕೊಳ್ತಕ್ಕಂಥವ್ರು ಬಿಟ್ಕೋಬೋದು. ದಯವಿಟ್ಟು ಕೃಷ್ಣ ಪಕ್ಷ ಸೋಮವಾರ ಬೆಳಗಿನ ಜಾವ ಸ್ನಾನ ಸಂಧ್ಯಾವನ್ನು ಮುಗಿಸ್ಕೊಂಡು ಈ ದವಸ ಧಾನ್ಯಗಳು ಹೇಳಿರ್ತಕ್ಕಂಥದ್ದನ್ನು ತಗೊಂಡು ಹೋಗಿ ದೇವಾಲಯದಲ್ಲಿ ಸಮರ್ಪಿಸ್ಕೊಳ್ಳಿ. ಸರ್ವರಿಗೂ ಸನ್ಮಂಗಳವಾಗಲಿ. ರಾಹುಕೇತುಗಳು ಕಾಟಗಳು ಯಾರಿಗೂ ಬರದಂತೆ ಸರ್ವರಿಗೂ ನವಗ್ರಹಗಳೆಲ್ಲರೂ ಸಮೇತವಾಗಿ ರಾಹುಕೇತುಗಳ ಅನುಗ್ರಹ ಸಿಕ್ಕಲಿ. ಸರ್ವೇ ಜನ ಸುಖಿನೋ ಭವಂತು.